எதுவும் இங்க சரியும் இல்ல தவறும் இல்ல போடா.
ಚಿತ್ತಾಪುರದಲ್ಲಿ ನಾವು ಪಥಸಂಚಲನ ಮಾಡೇ ಮಾಡ್ತೀವಿ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಹೆಂಗ್ ಮಾಡ್ತೀರಾ ಮಾಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತ್ತೊಂದು ವರ್ಗ. ಆರ್ ಎಸ್ ಎಸ್ ಬ್ಯಾನ್ ಮಾಡಲೇಬೇಕು ಅಂತ ಹಠ ಹಿಡಿದಿದ್ದಾರೆ ಅಂತ ಎಲ್ಲ ಕಡೆ ಪೋಟ್ರೆ ಆಗ್ಬಿಟ್ಟಿತ್ತು. Priyank Kharge ಯೂ ಟರ್ನ್ ಹೊಡೆದ್ಬಿಟ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಮಹಾರಾಷ್ಟ್ರದವನು ಫೋನ್ ಮಾಡುವ ಮೂಲಕ ಬಾಯಿಗೆ ಬಂದಾಗ ಬೈದ್ಬಿಟ್ಟಿದ್ದ, ಬಾಯಿಗೆ ಬಂದಾಗ ಬೈದ್ಬಿಟ್ಟಿದ್ದ,
आरएसएस के बारे में तो बोलने का तेरी औकात है? तू अभी पैदा हुआ है, तीस पैंतीस चार चालीस साल तेरा उम्र हुआ है।
यही सिखाते आपको आरएसएस शाखा में।
ನಿಮ್ಮಪ್ಪನ ಕಡೆಯಿಂದನೂ ಕೂಡ ಆಗ್ಲಿಲ್ಲ ಬ್ಯಾನ್ ಮಾಡೋದಕ್ಕೆ ಅಂತ. ಬ್ಯಾನ್ ಮಾಡೋಕೆ ಆಗುತ್ತಾ ಸ್ವಾಮಿ ಹಾಗಾದ್ರೆ? ಹಾಯ್ ಹಲೋ ನಮಸ್ಕಾರ, Rebel T ವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ರಾಜ್ಯಾದ್ಯಂತ ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು ಆರ್ ಎಸ್ ಎಸ್ ವಿಚಾರ. ಸೊ ಚಿತ್ತಾಪುರದಲ್ಲಿ ನಾವು ಪಥಸಂಚಲನ ಮಾಡೇ ಮಾಡ್ತೀವಿ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಹೆಂಗ್ ಮಾಡ್ತೀರಾ ಮಾಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತ್ತೊಂದು ವರ್ಗ. ಇದರ ಮಧ್ಯದಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಪೊಲೀಸ್ ಇಲಾಖೆಗೆ ಬಹಳಷ್ಟು ತಲೆನೋವಾಗ್ಬಿಡ್ತು. ನಿನ್ನೆಯೂ ಕೂಡ ಒಂದಿಷ್ಟು ಈ ಶಾಂತಿ ಸಭೆಯನ್ನ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಅಂತಂದ್ರೆ ಸರಿ ಸುಮಾರು ಹನ್ನೊಂದು ಸಂಘಟನೆಗಳ ಜೊತೆ ಒಂದಿಷ್ಟು ಶಾಂತಿ ಸಭೆಯನ್ನ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಆದ್ರೆ ಆ ಶಾಂತಿ ಸಭೆಯಲ್ಲಿ ಶಾಂತಿ ಇರಲಿಲ್ಲ, ಬರೀ ಅಶಾಂತಿಯಾಗಿ ಉಳ್ಕೊಂಡ್ಬಿಡ್ತು. ಎಲ್ಲರೂ ಕೂಡ ಬಂದವರು ಬಾಯಿಗೆ ಬಂದ ಹಾಗೆ ಮಾತಾಡುವಂಥದ್ದು, ನಮಗೆ ಬೇಕೇ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಂತಂದ್ರೆ ಗೊಂದಲದ ವಾತಾವರಣ ನಿರ್ಮಾಣ ಆಗ್ಬಿಡ್ತು. ಡಿ ಸಿ ಸಿ ಕಚೇರಿ ಒಂದು ಕಡೆಯಲ್ಲಿ, ಡಿ ಸಿ ಕಚೇರಿ ಇದೆಯಲ್ಲ, ಪ್ರಮುಖವಾಗಿ ರಣರಂಗವಾಗಿ ಮಾರ್ಪಾಟಾಗ್ಬಿಡ್ತು. ಅರೆ ಏನಪ್ಪಾ ಇದು, ಡಿ ಸಿ ಕಚೇರಿಗೆ ಒಂದು ಕಡೆ ಶಾಂತಿ ಸಭೆ ಕರೆದ್ರೆ ಎಲ್ಲವೂ ಕೂಡ ಅಶಾಂತಿಯಾಗಿ ನಿರ್ಮಾಣ ಆಗೋಗ್ಬಿಡ್ತಲ್ಲ. ಭೀಮ್ ಆರ್ಮಿ ಆಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಮತ್ತೊಂದು ಕಡೆ ಹಲವಾರು ಸಂಘಟನೆಗಳು ಏನೇನೋ ನಾವು ಕೂಡ ಪಥಸಂಚಲನ ಮಾಡ್ತೀವಿ, ನಾವು ಕೂಡ ರ್ಯಾಲಿ ಮಾಡ್ತೀವಿ ಅಂತ ಏನು ಮುಗಿ ಬಿದ್ದಿದ್ರಲ್ಲ, ಅವರು ನಿನ್ನೆ ದಿನ ಗಮನಿಸಬೇಕಾಗಿರುವಂಥದ್ದು ಅಯ್ಯೋ ಏನಾಗ್ತಾ ಇದೆ ಸ್ವಾಮಿ ಅಂತ. ಸೊ ಇದೀಗ ಇವತ್ತು ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಯಾವತ್ತೂ ಒಂದು ಮಾತನ್ನ ಹೇಳ್ತಾ ಇದ್ರು, ಪ್ರಮುಖವಾಗಿ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕಾಗಿದೆ. ಸರ್ಕಾರಿ ಜಾಗಗಳಲ್ಲಿ ಆಗಿರ್ಬೋದು, ಪಾರ್ಕ್ಗಳಲ್ಲಿ ಆಗಿರ್ಬೋದು, ಮೈದಾನದಲ್ಲಿ ಆಗಿರ್ಬೋದು. ನೋಡಿ, ಈ ಸಭೆಗಳನ್ನ ಒಂದು ಕಡೆ ಬೈಠಕಿಯನ್ನ ಮಾಡ್ತಾ ಇರುವಂಥದ್ದು, ಇವೆಲ್ಲ ಚಟುವಟಿಕೆಗಳಿಗೆ ಒಂದಿಷ್ಟು ಬ್ರೇಕ್ ಅನ್ನ ಹಾಕಬೇಕಾಗಿದೆ ಅನ್ನುವಂಥದ್ದು ಸಿ ಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ರು. ನೋಡಿ, ಈ ಪತ್ರ ಇದೀಗ ಹಿಂಗಾಗೋಗ್ಬಿಡ್ತು ಅಂತಂದ್ರೆ ರಾಜಕೀಯವಾಗಿ ಮಾರ್ಪಟ್ಬಿಡ್ತು. ಬಿಜೆಪಿ ನಾಯಕರು ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಆರಂಭ ಮಾಡಿದ್ರು, ಕಾಂಗ್ರೆಸ್ ನಾಯಕರು ನೋಡಿ ಎಲ್ಲರೂ ಕೂಡ ಸಾಥನ್ನ ಕೊಡೋದಕ್ಕೆ ಆರಂಭ ಆಯಿತು.
ಕ್ಯಾಬಿನೆಟ್ನಲ್ಲೂ ಕೂಡ ಒಂದಿಷ್ಟು ಚರ್ಚೆ ಆಯಿತು. ಸಿಎಂ ಅವರ ಡಿನ್ನರ್ ಮೀಟಿಂಗ್ನಲ್ಲೂ ಕೂಡ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಬ್ಯಾನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಾಕಷ್ಟು ಚರ್ಚೆ ಆಯಿತು. ಆದರೆ ಇದೀಗ ಇಷ್ಟು ದಿನಗಳ ಕಾಲ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕಾದಂತ ಲೆಕ್ಕಾಚಾರದಲ್ಲಿ ಸಾಕಷ್ಟು ಯಾವ ರೀತಿಯಾಗಿ ಪೋಟ್ರೆ ಆಗ್ಬಿಟ್ಟಿತ್ತು ಅಂತಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತಾ ಇದ್ದಾರೆ, ಆರ್ ಎಸ್ ಎಸ್ ಬ್ಯಾನ್ ಮಾಡೋದಕ್ಕೆ ಪತ್ರ ಬರೆದಿದ್ದಾರೆ, ಆರ್ ಎಸ್ ಎಸ್ ಬ್ಯಾನ್ ಮಾಡಲೇಬೇಕು ಅಂತ ಹಠ ಹಿಡಿದಿದ್ದಾರೆ ಅಂತ ಎಲ್ಲಾ ಕಡೆ ಪೋಟ್ರೆ ಆಗ್ಬಿಟ್ಟಿತ್ತು. ಆದರೆ ಎಂದು ಯಾವತ್ತೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರುವಂಥದ್ದೇನು ನೋಡಿ, ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಒಂದಿಷ್ಟು ಬ್ರೇಕ್ ಹಾಕಬೇಕಾಗಿದೆ ಅಂತ. ಇವತ್ತು ಮಾಧ್ಯಮಗಳ ಜೊತೆ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದ್ರು, ನೋಡಿ, ನಾನು ಎಲ್ಲೂ ಕೂಡ ಆರ್ ಎಸ್ ಎಸ್ ಬ್ಯಾನ್ ಆಗಬೇಕು ಅಂತ ನಾನು ಹೇಳಿಲ್ಲ, ನಾನು ಎಲ್ಲೂ ಕೂಡ ಹೇಳೇ ಇಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಎಲ್ಲಾದ್ರೂ ನಾನು ಹೇಳಿದ್ದೀನಾ? ಆದ್ರೆ ನಾನು ಹೇಳಿದ್ದೇನು, ಸೊ ನೀವು ಬೇರೆ ರೀತಿಯಾಗಿ ಪೋಟ್ರೆ ಮಾಡಿದ್ದೀರಾ, ಇಷ್ಟು ದಿನಗಳ ಕಾಲ ನಿಮ್ಮ ನಿಮ್ಮ ಬೇಳೆಗಳನ್ನ ಬಯಸ್ಕೊಳ್ಳುವಂತ ಕೆಲಸ ಮಾಡಿದ್ದೀರಾ. ನಾನು ಹೇಳಿದ್ದು ಸರ್ಕಾರಿ ಜಾಗಗಳಲ್ಲಿ, ಈಗ ಬೇರೆ ಬೇರೆ ಸಂಘಟನೆಗಳು ಕೂಡ ಆಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಯಾವುದೇ ಒಂದು ಸಂಘಟನೆ ಒಂದು ಕಾರ್ಯಕ್ರಮ ಮಾಡುತ್ತೆ ಅಂತಂದ್ರೆ ಅದು ಪರ್ಮಿಷನ್ ಅನ್ನ ತೆಗೆದುಕೊಳ್ಳಬೇಕು. ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಪರ್ಮಿಷನ್ ತೆಗೆದುಕೊಳ್ತಾ ಇಲ್ಲ, ರೂಟ್ ಮಾರ್ಚ್ ನೀವು ಹೋಗಬೇಕಾದಂಥ ಸಂದರ್ಭದಲ್ಲೂ ಪರ್ಮಿಷನ್ ತೆಗೆದುಕೊಳ್ತಾ ಇಲ್ಲ. ಹೀಗಾಗಿ ಒಂದು ಅಂಕುಶವನ್ನ ಹಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಿದ್ದಾಗೆ ಒಂದಿಷ್ಟು ಎಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಯೂ ಟರ್ನ್ ಹೊಡೆದ್ಬಿಟ್ರು, ಪ್ರಿಯಾ ಪ್ರಿಯಾಂಕ್ ಖರ್ಗೆ ಯೂ ಟರ್ನ್ ಹೊಡೆದ್ಬಿಟ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಯಾವಾಗ ಆರ್ ಎಸ್ ಎಸ್ ನ ಒಂದ್ ಕಡೆ ಬಿಸಿ ಮುಟ್ಬಿಡ್ತಾ ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ತಮ್ಮದೇ ಕ್ಷೇತ್ರದಲ್ಲಿ ಒಂದಿಷ್ಟು ಪಥಸಂಚಲನ ಮಾಡ್ತೀವಿ ಅಂತಂದಾಗ ಇಷ್ಟು ದಿನಗಳ ಕಾಲ ಮಾತಾಡ್ತಾ ಇದ್ದಂಥ ಮಾತುಗಳೇ ಒಂದು ರೀತಿಯಾಗಿ ಇತ್ತು. ಆದ್ರೆ ಇದೀಗ ಒಂದಿಷ್ಟು ಬೇರೆ ರೀತಿಯಾದಂಥ, ಅಂದ್ರೆ ಸಾಫ್ಟ್ ಕಾರ್ನರ್ ಅಂತಾರಲ್ಲ, ಆ ರೀತಿಯಾಗಿ ಒಂದಿಷ್ಟು ಮಾತಾಡುವಂಥ ಕೆಲಸವನ್ನ ಪ್ರಿಯಾಂಕ್ ಖರ್ಗೆ ಅವರು ಮಾಡ್ತಾ ಇದ್ದಾರೆ. ಅರೆ ಹೌದೇನಪ್ಪ, ಇಷ್ಟು ದಿನಗಳ ಕಾಲ U turn U turn U turn ಹೊಡೆದ್ಬಿಟ್ರಾ ಅನ್ನುವಂಥ ಪ್ರಶ್ನೆ. ಈಗ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಒಂದಿಷ್ಟು ಬ್ರೇಕ್ ಹಾಕಬೇಕು, ಅಂಕುಶವನ್ನ ಹಾಕಬೇಕು. ಈ ಸರ್ಕಾರಿ ಜಾಗಗಳಲ್ಲಿ ಆಗಿರ್ಬೋದು, ಮೈದಾನದಲ್ಲಿ ಆಗಿರ್ಬೋದು, ಪಾರ್ಕ್ಗಳಲ್ಲಿ ಆಗಿರ್ಬೋದು, ನೀವೆಲ್ಲಾದ್ರೂ ಒಂದಿಷ್ಟು ಶಾಖೆಯ ಬೈಠಕ್ಕಿ ಮಾಡ್ತೀರಾ ಅಂತಂದ್ರೆ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕು. ಇದು ಸರ್ಕಾರಿ ಜಾಗವನ್ನ ಬಳಸ್ತಾ ಇದ್ರೆ ಸೊ ಒಂದಿಷ್ಟು ಪರ್ಮಿಷನ್ ಅನ್ನ ತೆಗೆದುಕೊಳ್ಳದೆ ನೀವು ಇಷ್ಟು ದಿನಗಳ ಕಾಲ ಬೈಠಕ್ಕಿ ಮಾಡಿದ್ರೆ, ಇದು ಕೇವಲ ಆರ್ ಎಸ್ ಎಸ್ಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಸಾಕಷ್ಟು ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಜೆ ಡಿ ಎಸ್ ನಾಯಕ ನಾಯಕರಾಗಿರ್ಬೋದು, ಉಳಿದೆಲ್ಲ ಸಂಘಟನೆಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಇದು ಕೇವಲ ಆರ್ ಎಸ್ ಎಸ್ಗೆ ಮಾತ್ರ ಅಲ್ಲ, ಎಲ್ಲ ಪಕ್ಷಗಳಿಗೆ, ಎಲ್ಲ ಸಂಘಟನೆಗಳಿಗೆ ಇದು ಅನ್ವಯ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿದ್ರು. ಯಾಕೆ ಅಂತಂದ್ರೆ ಬರೀ ಕೇವಲ ಇವ್ರು ಮಾತ್ರ ಪರ್ಮಿಷನ್ ತೆಗೆದುಕೊಳ್ಬೇಕಾ, ಉಳಿದವ್ರು ಯಾರೂ ಕೂಡ ಪರ್ಮಿಷನ್ ಬೇಡವಾ?
ನೀವು ಈಗ ಪಥಸಂಚಲನ ಮಾಡ್ತೀರಾ ಅಂತಂದ್ರೆ ಆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಎಷ್ಟು ಕಾರ್ಯಕರ್ತರು ನಿಮ್ಮ ಭಾಗಿಯಾಗಲಿದ್ದಾರೆ, ಏನ್ ಕತೆ, ಯಾವ ರೀತಿಯಾಗಿ ನೀವು ರೂಟ್ ಮಾರ್ಚ್ ಇದೆ, ಏನು ಯಾವ ಪ್ಲೇಸ್ನಲ್ಲಿ ನೀವು ಹೋಗ್ತಾ ಇದ್ದೀರಾ, ಅದೆಲ್ಲವೂ ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನೀವು ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡಬೇಕು ಅಂತ ಒಂದಿಷ್ಟು ಅಂಕುಶವನ್ನ ಹಾಡೋದಕ್ಕೆ ರೆಡಿ ಆಗಿಬಿಟ್ರು. ರಾಜ್ಯಾದ್ಯಂತ ಹಿಂಗಾಗೋ ಬಿಂಬಿ ಬಿಂಬಿತ ಆಗೋಗ್ಬಿಡ್ತು ಅಂತಂದ್ರೆ ಪ್ರಿಯಾಂಕ್ ಖರ್ಗೆಗೆ ಯಾರೋ ಒಬ್ಬರು ಒಂದಿಷ್ಟು ಅನಾಮಿಕ ಸೊಲಾಪುರದವನಂತೆ ಮಹಾರಾಷ್ಟ್ರದವನು ಫೋನ್ ಮಾಡುವ ಮೂಲಕ ಬಾಯಿಗೆ ಬಂದಾಗ ಬೈದ್ಬಿಟ್ಟಿದ್ದ, ಬಾಯಿಗೆ ಬಂದಾಗ ಬೈದ್ಬಿಟ್ಟಿದ್ದ. ಆರ್ ಎಸ್ ಎಸ್ನಲ್ಲಿ ಇದೇ ರೀತಿಯಾಗಿ ನಿಮಗೆ ಕಲಿಸ್ತಾರಾ, ಆರ್ ಎಸ್ ಎಸ್ ಶಾಖೆಯಲ್ಲಿ ಇದೇ ರೀತಿಯಾಗಿ ನಿಮ್ಮನ್ನ ಹೇಳ್ಕೊಡ್ತಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಒಂದಿಷ್ಟು ಎತ್ತುವಂಥ ಕೆಲಸ ಮಾಡಿದ್ರು. ಆ ವಿಡಿಯೋ ಕೂಡ ಮಾಡುವ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರು. ಅವಾಗ ವಾಗ್ದಾಳಿ ಮಾಡಿದ್ರು, ನೋಡ್ರಿ ಆರ್ ಎಸ್ ಎಸ್ ಅವರು ಯಾವ ರೀತಿಯಾಗಿ ಮಾತಾಡ್ತಾರೆ, ಏನ್ ಕತೆ ಅಂತ ಒಂದಿಷ್ಟು ಹೇಳುವ ಮೂಲಕ ಮತ್ತೆ ಮುಜುಗರಕ್ಕೆ ಇಡುವ ಆಗುವಂತೆ ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಒಬ್ರು ಕೂಡ ರಿಯಾಕ್ಟ್ ಮಾಡಲಿಲ್ಲ, ಎಲ್ಲರೂ ಕೂಡ ಸಮರ್ಥಿಸ್ಕೊಂಡ್ರು. ನೋಡಿ, ಯಾರೂ ಕೂಡ ಹೇಳಲಿಲ್ಲ. ಪ್ರಮುಖವಾಗಿ ಸಾಕಷ್ಟು ನಾಯಕರು ಮಾತಾಡುವಂತ ಕೆಲಸವನ್ನ ಮಾಡಿದ್ರು. ಇಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್, ಕಾಂಗ್ರೆಸ್ ಮಧ್ಯದಲ್ಲಿ ಸಂಘಟನೆಗಳು ಮಾತ್ರ ಸಾಯ್ತಾ ಇತ್ತು. ಇಲ್ಲಿ ಯಾವಾಗ ಇದು ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯವಾಗಿ ಬೆಳೆಯೋದಕ್ಕೆ ಆರಂಭ ಆಯಿತು, ಎಲ್ಲರೂ ಕೂಡ ಶಾಕ್ ಆಗೋಕ್ಕೆ ಆರಂಭ ಆಗ್ಬಿಟ್ರು. ಏನಪ್ಪಾ ಇದು, ಪಥಸಂಚಲನ ಮಾಡಲೇಬೇಕು, ನವೆಂಬರ್ ಎರಡಕ್ಕೆ ನಮಗೆ ಒಂದಿಷ್ಟು ಪರ್ಮಿಷನ್ ಬೇಕೇ ಬೇಕು ಅನ್ನುವಂಥದ್ದು. ಯಾವಾಗ ಪ್ರಿಯಾಂಕ್ ಖರ್ಗೆ ಇದೇ ಮಾತನ್ನ ಸಿಡಿದೆದ್ದು ಬಿಡ್ತಾರೆ, ಮಾಡಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅದೇ ಸಂದರ್ಭದಲ್ಲಿ ಚಿತ್ತಾಪುರದಲ್ಲಿ ನಾವು ಮಾಡಿ ತೋರಿಸ್ತೀವಿ, ಆರ್ ಎಸ್ ಎಸ್ನ ಗತ್ತು ಏನು ಅಂತ ನಾವು ತೋರಿಸ್ತೀವಿ, ಆರ್ ಎಸ್ ಎಸ್ನ ತಾಕತ್ತು ಏನು ಅಂತ ನಾವು ತೋರಿಸ್ತೀವಿ ಅಂತ. ಅದು ಪ್ರಮುಖವಾಗಿ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲೇ ಪ್ರಿಯಾಂಕಾ ಅವರ ಕ್ಷ ಸ್ವಕ್ಷೇತ್ರ ಏನಿದೆ ಅದೇ ಕ್ಷೇತ್ರದಲ್ಲಿ ನಾವು ಮಾಡಿ ತೋರಿಸ್ತೀವಿ ಅಂತ ಹೇಳ್ಬಿಟ್ರು. ಆ ಹೇಳ್ತಿದ್ದ ಹಾಗೆ ಸಾಕಷ್ಟು ಭೀಮಾರ್ಮಿ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳಾಗಿರ್ಬೋದು, ಕುರುಬ ಸಮುದಾಯ ಆಗಿರ್ಬೋದು, ಸಾಕಷ್ಟು ಆರೋಪಗಳ ಮೇಲೆ ಆರೋಪಗಳು ಮಾಡುವಂಥ ಕೆಲಸ, ನಮಗೂ ಕೂಡ ಅದೇ ದಿನ ಪರ್ಮಿಷನ್ ಬೇಕು ಅಂತ ರೊಚ್ಚಿಗೆದ್ದು ಬಿಟ್ರೆ ಅವತ್ತಿನ ದಿನ ಹೆಂಗಾಗೋಗ್ಬಿಡ್ತು ಅಂತಂದ್ರೆ ಎಲ್ಲ ಸಂಘಟನೆಗಳು ಬರೋದು, ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರ್ ಅವರಿಗೆ ಒಂದಿಷ್ಟು ಮನವಿ ಸಲ್ಲಿಸೋದು, ಈ ಸಮಯದಲ್ಲಿ ಈ ಇದೇ ದಿನಾಂಕ ನಮಗೆ ರ್ಯಾಲಿಗೆ ಅವಕಾಶ ಮಾಡಿಕೊಡಬೇಕು ಅಂತ. ಆದರೆ ಇದೆಲ್ಲವೂ ಕೂಡ ಬೆಳವಣಿಗೆಯ ನಂತರ ಧಾರವಾಡ ಹೈಕೋರ್ಟ್ನಿಂದ ಒಂದಿಷ್ಟು ರಿಸಲ್ಟ್ ಬರುತ್ತೆ, ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಸರ್ಕಾರ ರೆಡಿ ಆಗುತ್ತೆ. ಒಂದು ಕಡೆ ಸರ್ಕಾರಕ್ಕೆ ಮುಖಭಂಗ, ಮತ್ತೊಂದು ಕಡೆ ಪ್ರಿಯಾಂಕ್ ಖರ್ಗೆಗೆ ಮುಖಭಂಗ. ಆದರೂ ಕೂಡ ಕಾನೂನಿನ ಅಡಿಯಲ್ಲಿ ಎಲ್ಲರೂ ಕೂಡ ಒಂದೇ. ಕೋರ್ಟ್ನಿಂದ ಆದೇಶ ಬಂದಿದೆ ಅಂತಂದ್ರೆ ಈ ನೆಲದ ಕಾನೂನನ್ನ ನಾವೆಲ್ಲರೂ ಕೂಡ ಗೌರವಿಸಲೇಬೇಕು, ಪ್ರತಿಯೊಬ್ಬರೂ ಕೂಡ ಪ್ರತಿಯೊಬ್ಬರೂ ಕೂಡ ಗೌರವಿಸಲೇಬೇಕು. ಅಂದ್ರೆ ಮೊದಲನೇದಾಗಿ ಮೊದಲ ಜಯ ಸಿಕ್ಕಿಬಿಡ್ತು ನಮಗೆ. ಯಾವಾಗ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಒಂದು ಪರ್ಮಿಷನ್ ಸಿಕ್ಕಿದೆ, ಮೊದಲ ಜಯ ಸಿಕ್ಕಿಬಿಡ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿಬಿಡ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಸೂಚನೆ ಕೊಟ್ಬಿಟ್ರಂತೆ, ಮೇಲ್ಮನವಿಯನ್ನ ಸಲ್ಲಿಸ್ಬಿಡಿ ನೀವು ಅಂತ. ಸೊ ಹಂಗಾದ್ರೆ ಈಗ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತೋ ಅಥವಾ ಇಲ್ವೋ? ಈಗ ಯಾಕೆ ಅಂತಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ವರಸೆ ಏನಿದೆಯಲ್ಲ ಸ್ವಾಮಿ, ಪ್ರಿಯಾಂಕ್ ಖರ್ಗೆ ಅವರು ತುಂಬಾ ಸಾಫ್ಟ್ ಆಗಿಬಿಟ್ಟಿದ್ದಾರೆ. ತುಂಬಾ ಅಂತಂದ್ರೆ ತುಂಬಾ ಸಾಫ್ಟ್ ಆಗಿಬಿಟ್ಟಿದ್ದಾರೆ. ಏನು ಕೂಡ ಮಾತಾಡುವಂಥ ಲೆಕ್ಕಾಚಾರದಲ್ಲಿಲ್ಲ. ನಾನು ಯಾವತ್ತೂ ಕೂಡ ಹೇಳಿಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು ಅಂತ ನಾನು ಎಲ್ಲೂ ಕೂಡ ಹೇಳಿಲ್ಲ. ಸೊ ಈ ಈ ಮಾತುಗಳು ಕೇಳಿ ಬಂದಂಥ ಸಂದರ್ಭದಲ್ಲಿ ಮತ್ತೊಂದು ವರ್ಗ ಹೇಳುತ್ತೆ, ನೀವಲ್ಲ ರೀ, ನಿಮ್ಮಪ್ಪನ ಕಡೆಯಿಂದನೂ ಕೂಡ ಆಗಲಿಲ್ಲ ಬ್ಯಾನ್ ಮಾಡೋದಕ್ಕೆ ಅಂತ. ಸೊ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಅವರು ಇದ್ದಂಥ ಸಂದರ್ಭದಲ್ಲೇ ನೂರು ವರ್ಷಗಳ ಪೂರೈಸಿರುವಂಥ ಈ ಸಂಘಟನೆಗೆ ಬ್ಯಾನ್ ಮಾಡೋಕೆ ಆಗುತ್ತಾ ಸ್ವಾಮಿ? ಹಾಗಾದ್ರೆ ಮತ್ತೊಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದ್ರು, ಯಾಕ್ರಿ ನೋಂದಣಿ ಮಾಡ್ಕೊಂಡಿಲ್ಲ, ಹಾಗಾದ್ರೆ ರಿಜಿಸ್ಟರ್ ಯಾಕೆ ಮಾಡ್ಕೊಂಡಿಲ್ಲ? ಇವರು ಪಥಸಂಚಲನ ಹೋಗಬೇಕಾದಂಥ ಸಂದರ್ಭದಲ್ಲಿ ಈ ಕೋಲುಗಳನ್ನು ತೆಗೆದುಕೊಂಡು ಹೋಗ್ತಾರೆ, ಯಾಕೆ ಇವರು ನಡೆಯೋಕ್ಕಾಗೋದಿಲ್ವಾ ಅನ್ನುವಂಥ ಪ್ರಶ್ನೆಗಳನ್ನ ಮಾಡಿದ್ರು. ಇವೆಲ್ಲಗಳ ಮಧ್ಯದಲ್ಲಿ ಹಿಂಗಾಗ್ಬಿಟ್ಟಿತ್ತೆ ಅಂತಂದ್ರೆ ರಾಜಕೀಯವಾಗಿ ತಿರುಕೊಡುವ ತಿರುವು ಪಡೆದುಕೊಂಡಂಥ ಸಂದರ್ಭದಲ್ಲಿ ಸಾಕಷ್ಟು ಬೆಳವಣಿಗೆ ಆಗುತ್ತೆ, ಪರ ವಿರೋಧ ಸಾಕಷ್ಟು ಚರ್ಚೆ ನಡೀತಾ ಇದೆ. ನೋಡೋಣ. ಈಗ ಮತ್ತೊಂದು ಕಡೆ ಮೊದಲನೇದಾಗಿ ಆರ್ ಎಸ್ ಎಸ್ಗೆ ಮೊದಲ ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದಿಷ್ಟು ಮಾತಿನಲ್ಲಿ ಸಾಕಷ್ಟು ಸಾಫ್ಟ್ ಕಾರ್ನರ್ ಕಾಣಿಸ್ತಾ ಇದೆ. ನೋಡೋಣ ಏನಾಗುತ್ತೋ ಏನ್ ಕತೆನೋ, ನವೆಂಬರ್ ಎರಡಕ್ಕೆ ಯಾವ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗುತ್ತೆ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.